A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಎ ಗ್ರಾಮದಲ್ಲಿ ಬಸವೇಶ್ವರ ಮಹಿಳಾ ಸಹಾಯ ಸಂಘ ರಾಂಪುರ ಇವರ ನೇತೃತ್ವದಲ್ಲಿ ರೇಷನ್ ಅಂಗಡಿಯ ಮುಂದೆ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಪ್ರತಿ ತಿಂಗಳು 40ರಿಂದ 50 ರೇಷನ್ ಕಾರ್ಡ್ಗಳಿಗೆ ರೇಷನ್ ಸಿಗ್ತಾ ಇಲ್ಲ, ನಮ್ಮ ಹಕ್ಕಿನ ಅಕ್ಕಿ ನಮಗೆ ಸಿಗಬೇಕು ಅಂತ ಜನರು ಕೇಳಿದಾಗ ಉಡಾಫೆ ಉತ್ತರಗಳು ಕೊಟ್ಟು ಜನರಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನ ಆ ರೇಷನ್ ಅಂಗಡಿಯವರು ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಮತ್ತು ಪ್ರತಿಯೊಂದು ಕಾರ್ಡಿಗೆ 10ರಿಂದ 20 ರೂಪಾಯಿ ಕಡ್ಡಾಯವಾಗಿ ಕೊಡಲೇಬೇಕು, ಹಣ ಕೊಡದೇ ಇದ್ದವರಿಗೆ ರೇಷನ್ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಬಸವೇಶ್ವರ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಾದ ಸುರೇಖಾ ರಾಚಪ್ಪ ಬಂಡೆ, ಚೌಡಮ್ಮ ದುಂಡಪ್ಪ ಮಾರಸನಹಳ್ಳಿ, ಕಸ್ತೂರಿ ಮೌನಪ್ಪ ಪತ್ತಾರ್, ಯಲ್ಲಮ್ಮ ಹನುಮಂತ ಹೂಗಾರ್ ಇವರ ನೇತೃತ್ವದಲ್ಲಿ ರಾಂಪುರ ಪಿಎ ರೇಷನ್ ಅಂಗಡಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕು, ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಜನರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ವಶೀಂ ಗೋಗಿ, A9 news, Sindagi.
ಮತ್ತೀಗ ಹೋದ ತಿಂಗಳ ಮಾಲ್ ಜನರಿಗೆ ಕೊಡ್ತೀರಿ ಕೊಡ್ತೀರಿ?
ನಾ ಸತ್ಯ ಹೇಳಲ್ಲ, ಕಡಿಮೆ ಬಂದದ. ಒಟ್ಟು ಈ ಮಾಲ ಆಗುತ್ತನ ಕೊಟ್ಟಿವಿ. ಇಷ್ಟು 40 ಚೀಟಿ ಉಳ್ದಾವ. ಇವು ಹೆಂಗ್ರಿ ಅಂತ ಮೊನ್ನೆ ಹೋಗಿ ರಿಪೋರ್ಟ್ ಮಾಡಿ ಪ್ರತಿ ತಿಂಗಳ 38 ಚೀಟಿ ಕಮ್ಮಿ ಇದ್ದಾವ.
ಪ್ರತಿ ತಿಂಗಳ ಮಂದಿಗೆ ಕಡಿಮೆ ಬೀಳ್ತೈತ್ರಿ. ಹಾ ರೀ.
9ನೇ ತಿಂಗಳು ಇದು ಮಾಲ್ ಬಂದಿದ್ದು. ಅದಕ್ಕ ಇನ್ನೂ ನೀವು ಬರ್ರಿ ಅಂತ ಹೇಳಿ ನಿನ್ನೆ ಕರೆದು ಬಂದಿ ಬರ್ತೀನಿ ಅಂದಿದ್ರು. ಪ್ರತಿ ತಿಂಗಳ 40 ಚೀಟಿಗೆ ಮಾಲ್ ಇಲ್ಲ.
60-70 ಚೀಟಿ ಉಳಿತಾರ, 45 70 ಚೀಟಿ ಮ್ಯಾಗ ಉಳಿತಾವ.
ನೀವು ಹೇಳ್ಬೋದಿತ್ತಲ್ರಿ ಮೊದಲೇ.
ಹೇಳ್ಕೊತೆ ಬಂದಿವಿ, ಕೊಡುವ ತನಕ ಅವರು ಶುರು ಮಾಡಿದ ತಿಂಗಳು ಹೇಳ್ಕೊತ ಬಂದೀವಿ. ಈಗ ನಿನ್ನೆ ಏನಂದ್ರು, ನಾವು ಹೋಗಿ ಅದನ್ನ ರಿಕ್ವೈರ್ ಮಾಡಿದೇವೆ, ಈಗ 40 ಚೀಟಿ ಮಾಲ್ ಕಂಬದ ಅಂದೇವ್ರಿ ಸಪೋಸ್. ಅಂದ್ಮೇಲೆ ನಾವು ಬರ್ತೀವಿ ಹೇಳ್ತೀವಿ ಅಂತಂದ್ರು. ಅಂದ್ಮೇಲೆ ನಾವು ಇದನ್ನ ಈ ತಿಂಗಳದ ಎಷ್ಟು ಕೊಟ್ರೆ ಈ ತಿಂಗಳ ಚೀಟಿ ಅಷ್ಟೇ ಕೊಡ್ಲಾಕತ್ತೀವಿ. ಹಿಂದಿನ ತಿಂಗಳ ಚೀಟಿಗಳು ಲಿಸ್ಟ್ ಮಾಡ್ಕೊಂಡು ತರಿಸ್ಕೊತೀವಿ ನಾವು. ಅವು ಈಗ ನಾವು ಐದ್ರಿ ಇದು ಮಾಡ್ತೀವಿ, ರಿಪೀಟ್ ಮಾಡ್ತೀವಿ. ಅವ್ರು ಕೊಟ್ಟು ಕೂಡಲೇ ಕೊಟ್ಟು ಬಿಡ್ತೀವಿ. ಅದ್ರಾಗ ನಮ್ಮ ಹೆಸರು ಕಸ್ತೂರಿ ಮೌನಪ್ಪ ಪತ್ತ, ರಾಂಪುರ್ PA, taluk Sindagi, ಜಿಲ್ಲಾ ವಿಜಯಪುರ.
ನಮ್ಮ ಹೆಸರು
ತಿಂಗಳ ಬರ್ತಾರೆ ಅದಿಗೆ ಮತ್ತೆಲ್ಲ ಅದ ಬರ್ಕೊಡ್ತೀನಿ, ರಾಸನ್ ಕೊಡ್ತಿರತ್ತಾರ, ಮನಿಗ್ ಹೋಗತ್ತಾರ. ಮನಿಗ್ ಹೋಗೋ ಬಳಿಗೆ ರಾಸನ್ ಐತದ, ಮನಿಗ್ ಹೋರತ್ತಾರ. ಹ್ಯಾಂಗ ಮಾಡ್ಬೇಕು?
ಎಷ್ಟು ತಿಂಗಳಾಯ್ತು ನಿಮ್ಗೆ ಸಿಗ್ಲಾರ್ದ?
ಹಿಂಗ್ ಹಿಂಗೆ ಮಾಡಿ 2 ತಿಂಗಳೈತಿ ಈಗ ಸಿಗ್ಲಾರ್ದ ನಮಗ ರಾಸನ.
ಒಬ್ರಿಗೆ ಸಿಕ್ಕಿಲ್ಲ ಏನೋ, ಭಾಳ ಜನಕ್ಕೆ ಸಿಕ್ಕಿಲ್ಲ.
ಭಾಳ ಜನಕ್ಕೆ ಸಿಕ್ಕಿಲ್ಲ, ಒಬ್ರಿಗೆ ಯಾಕ ಬರ್ತಾರ ರಾಸನೆ ಖಲಾಸ.
ಚೀಟಿ ಕೊಟ್ಟಾರ, ನಾ ಕೊಟ್ಟಿನಿ ರೇಷನ್ ಇಲ್ಲ ಅಂತ.
ರೇಷನ್ ನಿಮ್ ಬಲ್ಲಿದ್ ಖಲಾಸ ಆಯ್ತು.
ಮತ್ತು ಹೋದ ತಿಂಗಳ ಚೀಟಿ ಎಲ್ಲ ಅದ್ರಿ?
ಇಲ್ಲಿ ಅದಾವ್ರಿ ನಂಬಲ್ಲಿ.
ಹೋದ ತಿಂಗಳ ಚೀಟಿ ರೀ
ಈಗ 10 ಚೀಟಿ ತಗೋರಿ.
ನಿಮ್ಗೆ ಸಿಕ್ಕದೇನ್ರಿ ಮಾಲ್ ಹೋದ ತಿಂಗಳ? ಎಷ್ಟು ತಿಂಗಳಾಯ್ತು ನಿಮ್ಗೆ ಸಿಗ್ಲಾರ್ದ?
ಮೊದಲು ಸಿಕ್ಕಾವ, ಮತ್ತು ಹೋದ ತಿಂಗಳಿಗೆ ಸಿಕ್ಕಿಲ್ಲ. ಮತ್ತು ಕೇಳ್ಬೇಕಿಲ್ಲ ನೀವು, ಏನತ್ತಾರ ಅವರು?
ಏ, ಅಕ್ಕಿ ನಮ್ಗೆ ಅಟ್ಟೆ ಕೊಟ್ಟಾರ, ಆಗ್ಯಾವತ್ತು ಹೇಳಿದ್ರು.
ಹೌದು.
ಚೀಟಿ ಕೂಡ ರೊಕ್ಕ ಬಿಡ್ತಾರಲ್ಲ? ಹ್ಞೂ, 10 ರೂಪಾಯಿ ಚೀಟಿ ಬೇಡ್ತಾರ. ಕೊಡಲ್ಲ ಏನತ್ತಾರ? ಅದು ಕೊಡಲ್ಲಪ್ಪ, ನಾವು ಬೇಡ ಕೊಟ್ಟಿವಿ. ನಾವು ಉಳ್ದಿದ್ದೇನು ನಾವು ಕೇಳಿಲ್ಲ.
ಮಾಲ್ ಆಯ್ತು, ಮನಿಗ್ ಹೋರಿ.
ಮಾಲ್ ಆಯ್ತು, ಮನೆಗೆ ಹೋಗಿ ಅಂದಾರ.
ಏ ಪೈಲೆ ಕರ ಪೈಲೆ ಪೈಲೆ बाद में भी देते कि नहीं? हाँ.